VijayDeverakonda ಜೊತೆ ನಿಶ್ಚಿತಾರ್ಥವಾದ ವಿಚಾರವನ್ನ ಪರೋಕ್ಷವಾಗಿ ಒಪ್ಪಿಕೊಂಡ Rashmika Mandanna. ಕೊನೆಗೂ ಊಹಾಪೋಹಗಳಿಗೆ ತೆರೆ. VijayDeverakonda ಹಾಗೂ Rashmika Mandanna ತೆರೆ ಮೇಲೆ ಮೋಡಿ ಮಾಡೋ ಜೋಡಿ. ಈ ಜೋಡಿ ಸಿನಿ ಪ್ರಿಯರ ಮನದಲ್ಲಂತೂ ಅಚ್ಚಳಿಯದೆ ಉಳಿಯುವುದಂತೂ ನಿಜ. ಆದ್ರೆ ಇತ್ತೀಚಿನ ದಿನಗಳಲ್ಲಿ VijayDeverakonda ಹಾಗೂ Rashmika Mandanna ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಎಂಬ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದೆ. ಈ ಕುರಿತಾಗಿ ರಶ್ಮಿಕಾ ಕೊನೆಗೂ ಈ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ನಿಶ್ಚಿತಾರ್ಥದ ಕುರಿತಾಗಿ ರಶ್ಮಿಕಾ ಏನ್ ಹೇಳಿದ್ದಾರೆ ಅನ್ನುವುದನ್ನ ಈ ಸ್ಟೋರಿಯಲ್ಲಿ ನೋಡಿ. ಹೌದು, ಇತ್ತೀಚೆಗಂತೂ ಬಹಳ ಚರ್ಚೆಯ ವಿಷಯಗಳಲ್ಲಿ VijayDeverakonda ಹಾಗೂ Rashmika Mandanna ನಿಶ್ಚಿತಾರ್ಥ ಬಹಳ ಸದ್ದು ಮಾಡಿದ್ದಂತೂ ನಿಜ. ಈಗ ಅವರು ಪರೋಕ್ಷವಾಗಿ ಈ ವಿಚಾರವನ್ನ ಒಪ್ಕೊಂಡಿದ್ದಾರೆ. ಅಭಿಮಾನಿಗಳ ಎದುರು ಅವರು ನೀಡಿದ ಹೇಳಿಕೆ ಚರ್ಚೆಯನ್ನ ಹುಟ್ಟುಹಾಕಿದೆ. Rashmika Mandanna ಇತ್ತೀಚೆಗೆ ಅಭಿನಯಿಸಿರುವ ಹಿಂದಿ ಸಿನಿಮಾ ಥಾಮಾ ಸೂಪರ್ ಹಿಟ್ ಆಗಿದೆ. ಈ ಚಿತ್ರ ಬರೋಬ್ಬರಿ ನೂರು ಕೋಟಿ ರೂಪಾಯಿ ಕ್ಲಬ್ ಸೇರುವುದರಲ್ಲಿದೆ. ಆದ್ರೆ ಅಭಿಮಾನಿಗಳು ನಿಶ್ಚಿತಾರ್ಥದ ಕುರಿತಾದ ಪ್ರಶ್ನೆಗಳು ಎದುರಾಗ್ತವೆ. ಇದಕ್ಕೆ ರಶ್ಮಿಕಾ ಉತ್ತರಿಸುವ ಗೋಜಿ ಕೂಡ ಹೋಗಿರ್ಲಿಲ್ಲ. ಆದ್ರೆ ಈ ಬಾರಿ ರಶ್ಮಿಕಾ ಕೊನೆಗೂ ಸ್ಪಷ್ಟನೆಯನ್ನ ಕೊಡುವ ಕೆಲಸವನ್ನ ಮಾಡಿದ್ದಾರೆ. Rashmika Mandanna ನಟನೆಯ the girl friend ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ಈ ಚಿತ್ರದ ಸುದ್ದಿಗೋಷ್ಠಿಯಲ್ಲಿ ರಶ್ಮಿಕಾಗೆ ಅಭಿಮಾನಿಗಳಿಂದಲೇ ಈ ಬಗ್ಗೆ ಪ್ರಶ್ನೆಗಳು ಎದುರಾದವು. ನೀವು ಹಾಗೂ VijayDeverakonda ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ರಂತೆ ಹೌದಾ ಅಂತ ಪ್ರಶ್ನೆ ಕೇಳಿದ ಅಭಿಮಾನಿಗಳಿಗೆ ರಶ್ಮಿಕಾ ಏನ್ ಹೇಳಿದ್ದಾರೆ ಗೊತ್ತಾ? ಆದ್ರೆ ರಶ್ಮಿಕಾ ಈ ವಿಚಾರವನ್ನ ಅಲ್ಲಗಳೆದಿಲ್ಲ, ಬದಲಿಗೆ ಸಮಯ ಬಂದಾಗ ಹೇಳ್ತೇನೆ ಅಂತ ಹೇಳಿದ್ದಾರೆ. ಸಾಮಾನ್ಯವಾಗಿ ವದಂತಿಗಳು ಅಂತ ಹುಟ್ಟಿದಾಗ ಸೆಲೆಬ್ರಿಟಿಗಳು ನೇರ ನೇರವಾಗಿ ಉತ್ತರಿಸ್ತಾರೆ. ಆದ್ರೆ Rashmika Mandanna ಮಾತ್ರ ನಾಚುತ್ತಲೇ ಸಮಯ ಬಂದಾಗ ಹೇಳ್ತೇನೆ ಅಂತ ಹೇಳಿರೋದು ಕುತೂಹಲ ಮೂಡಿಸಿರುವುದಂತೂ ನಿಜ. ವಿಚಾರವನ್ನ ಅವರು ಪರೋಕ್ಷವಾಗಿ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಲವು ಸಿನಿಮಾಗಳು ಯಶಸ್ಸು ಕಂಡಿದೆ. The girl friend ಚಿತ್ರದ ಬಗ್ಗೆಯೂ ಅಭಿಮಾನಿಗಳಿಗೆ ನಿರೀಕ್ಷೆ ಇದೆ. ಈ ಚಿತ್ರದಲ್ಲಿ ಕನ್ನಡದವರೇ ಆದ ದೀಕ್ಷಿತ್ ಶೆಟ್ಟಿ ನಟಿಸಿದ್ದಾರೆ. ತೆಲುಗು ಜೊತೆಗೆ ಕನ್ನಡ ಮೊದಲಾದ ಭಾಷೆಗಳಲ್ಲೂ ಈ ಚಿತ್ರ ಬಿಡುಗಡೆ ಆಗಲಿದೆ.